ವರ್ಧಮಾನ ಮಹಾವೀರ ಬಿಹಾರದ ವೈಶಾಲಿ ಪಕ್ಕದಲ್ಲಿರುವ ಕುಂದ ಅಥವಾ ಕುಂಡಲಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ವರ್ಧಮಾನ. ತಂದೆಯ ಹೆಸರು ಸಿದ್ಧಾರ್ಥ ಹಾಗೂ ತಾಯಿಯ ಹೆಸರು ತ್ರಿಶಲಾದೇವಿ ಮತ್ತು ಇವರ ಹೆಂಡತಿಯ ಹೆಸರು ಯಶೋಧ ಮತ್ತು ಇವರ ಮಗಳ ಹೆಸರು ಅನುಜ ಅಥವಾ ಪ್ರಿಯದರ್ಶಿನಿ. ನಂತರ ಜೃಂಭಕ ಎಂಬ ಗ್ರಾಮದ ರುಜುಪಾಲಿಕ ನದಿಯ ದಂಡೆಯ ಮೇಲಿನ ಸಾಲ್ ಮರದ ಕೆಳಗಡೆ ತಪಸ್ಸಿಗೆ ಕುಳಿತನು. ತಪಸ್ಸಿಗೆ ಕುಳಿತ 10 ದಿನಕ್ಕೆ ಕೈವಲ್ಯ ಅಥವಾ ಸರ್ವಜ್ಞಾನಿ ಜ್ಞಾನ ಲಭಿಸಿ ಮಹಾವೀರನಾದನು. ಮಹಾವೀರ ಎಂದರೆ ಎಲ್ಲವನ್ನು ಜಯಿಸಿದವನು. ಮಹಾವೀರರು ತ್ಯಾಗ ಮೂಲವಾದ ಪರಂಪರಾಗತ ಸಂಪ್ರದಾಯವೊಂದಕ್ಕೆ ಒಂದು ಸುಸ್ಪಷ್ಟ ಸುಂದರ ರೂಪ ನೀಡಿದರು. ಇದರ ಪರಿಣಾಮವೇ ಜೈನ ಧರ್ಮ. ಜೈನ ಧರ್ಮದ ತತ್ವಗಳು: ಅಹಿಂಸೆ, ಸತ್ಯ, ಆಸ್ತೇಯ. ಆಸ್ತೇಯ ಎಂದರೆ ಕಳ್ಳತನ ಮಾಡದಿರುವುದು. ಅಪರಿಗ್ರಹ ಅಂದರೆ ಅವಶ್ಯಕತೆಗಿಂತಲೂ ಹೆಚ್ಚಿನ ಸಂಪತ್ತನ್ನು ಸಂಗ್ರಹಿಸದಿರುವುದು. ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಎಂದರೆ ಪವಿತ್ರತೆ ಅಥವಾ ಇಂದ್ರಿಯಗಳನ್ನು ನಿಗ್ರಹಿಸುವುದು. ಇವುಗಳು ಜೈನ ಧರ್ಮದ ಪ್ರಮುಖ ತತ್ವಗಳು. ಜೈನ ಧರ್ಮದ ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ಜೈನ ಧರ್ಮದ ಪಂಗಡಗಳು ಶ್ವೇತಾಂಬರ ಮತ್ತು ದಿಗಂಬರ. ಅದರಲ್ಲಿ ಶ್ವೇತಾಂಬರರು ಇವರು ಪಾರ್ಶ್ವನಾಥನ ಅನುಯಾಯಿಗಳು. ಬಿಳಿ
ಮಹಾವೀರ ಜನಿಸಿದರು ಕುಂಡಲಪುರದಲ್ಲಿ, ಮಹಾವೀರ ಜನಿಸಿದರು. ತಾಯಿ ತ್ರಿಶಲ, ತಂದೆ ಸಿದ್ಧಾರ್ಥರ ಕೀರ್ತಿ ಬೆಳಗಿದವು. ತಾಯಿ ತ್ರಿಶಲ, ತಂದೆ ಸಿದ್ಧಾರ್ಥರ ಕೀರ್ತಿ ಬೆಳ.
ತಾಯಿಯ ಮಡಿಲಲ್ಲಿ ಹಾಯಾಗಿ ಮಲಗಿರಲು, ತಾಯಿಯ ಮಡಿಲಲ್ಲಿ ಹಾಯಾಗಿ ಮಲಗಿರಲು, ಕಣ್ಣು ಅಂಚಿನ ಕಡಿಗೆ ತೆಗೆದು ದೃಷ್ಟಿಯ ಇಟ್ಟಿಹಳು.
ಕಣ್ಣು ಅಂಚಿನ ಕಡೆಗೆ ತೆಗೆದು ದೃಷ್ಟಿಯ ಇಟ್ಟಿಹಳು.
ಇಂದ್ರರು ಬಂದಿಹರೋ, ಚಂದ್ರರು ಬಂದಿಹರೋ, ಇಂದ್ರರು ಬಂದಿಹರೋ, ಚಂದ್ರರು ಬಂದಿಹರೋ, ಪಾಂಡುಕ ಶಿಲೆಯ.